Yes sir,
ಯಾರು ಮಾತನಾಡಬಾರ್ದು ಅಂತ ನಾ ಮಾತಾಡ್ದಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಸಭೆ ಇತ್ತು. ಮೆಕ್ಕೆಜೋಳ ಖರೀದಿ ಮಾಡಲಿಕ್ಕೆ ರೈತರ ಸಮಸ್ಯೆ ಇತ್ತು.
correct.
ಅದಕ್ಕೆ ಮುಖ್ಯಮಂತ್ರಿಗಳ ಜೊತೆ ಸಭೆಯಲ್ಲಿ ಭಾಗವಹಿಸಿ ಮೆಕ್ಕೆಜೋಳ ಖರೀದಿ ಮಾಡಬೇಕು ಅಂತ ಮನವಿ ಮಾಡಿದ್ವಿ. ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟಾರೆ. ಒಂದು ಎರಡು ದಿವಸದಾಗ ಸರ್ಕಾರಿ ಜೀವದ ಕುರಿತು ಸ್ವಲ್ಪ ಮಟ್ಟಿಗೆ ಖರೀದಿ ಪ್ರಕ್ರಿಯೆನ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ವಿಷಯಕ್ಕೆ ಹೋಗಿದ್ದು ಹೊರತಾಗಿ ಉಳ್ಕಿದ ರಾಜಕಾರಣ, ನನ್ನ ಮಗನ ಮದುವೆ ಇದೆ, ಆ ಮದುವೆ ಗದ್ದಲದಾಗ ಉಳ್ಕಿದ್ದೇನೋ ನನಗೆ ಗೊತ್ತಿಲ್ಲ.
ಸರ್, ಪವರ್ ಶೇರಿಂಗ್ ಬಗ್ಗೆ ಏನೋ ಚರ್ಚೆ ಆಯ್ತು ಸರ್?
ಈಗ
ಅದರ ಬಗ್ಗೆ ನಾನು ಏನು ಚರ್ಚೆ ಆಗಿಲ್ಲ.
ಹಾಂ ಸರ್.
ಗೊಂಜಾಳ ಹೆಂಗ್ ಖರೀದಿ ಮಾಡಬೇಕು, ಮೆಕ್ಕೆಜೋಳ ಖರೀದಿ ಮಾಡಿ ರೈತರಿಗೆ ಹೆಂಗ್ ಸಹಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ.
ಈಗ ಹೋಗ್ಲಿ ಸರ್, ಡಿ ಕೆ ಅವ್ರು ಸಿಎಂ ಆಗ್ಬೇಕಂತ ಕನ್ಸು ಕಾಣ್ತಿದಾರೆ ಸರ್, ಯಾವಾಗ ಆಗ್ತಾರೆ ಸರ್?
ಅಲ್ಲ ಅಲ್ಲ ನಾ ಈಗ ಏನಾಗಿದೆ, ನಮ್ಗೆ ಹೈಕಮಾಂಡ್ ಹೇಳಿದ ನಂತರ ನಾವು ಹೆಂಗ್ ಮಾತಾಡೋದು?
ಅದು ಏನಂತ ಹೇಳಿದೆ ಸರ್ ಹೈಕಮಾಂಡ್?
ಈಗ ನೀವೇನ್ ಹೇಳತ್ತಿಲ್ಲ, ನಿಮ್ಮಿಂದ ನಮ್ಗೆಲ್ಲ ಮಾಹಿತಿ.
ಅಲ್ಲ ಸರ್, ನಿಮಗೆ ಏನ್ ಹೇಳಿದೆ ನಮಗೆ ಗೊತ್ತಿಲ್ಲ.
ನನಗಿನ್ನೂ ಹೈಕಮಾಂಡ್ಗೆ ನಾ ಏನ್ ಹೇಳಿಲ್ಲ.
ಹಾಂ ಸರ್.
ನಾನು ಡೆಲ್ಲಿಗೆ ಕೂಡ ಹೋಗಿದ್ದೆ.
ಹಾಂ ಸರ್.
ಹೋಗಿ ಖರ್ಗೆ ಸಾಹೇಬ್ರಿಗೆ ಮತ್ತು ರಾಹುಲ್ ಗಾಂಧಿ ಸಾಹೇಬ್ರಿಗೆ ಮತ್ತು ನಮ್ಮ ಎಲ್ಲ ವೇಣುಗೋಪಾಲ್ ಸಾಹೇಬ್ರಿಗೆ, ಸುರ್ಜೇವಾಲ ಸಾಹೇಬ್ರಿಗೆ ಹೋಗಿ ಮನವಿ ಕೊಟ್ಟು ಬಂದೇನಿ. ಮನವಿ ಕೊಟ್ಟು ನನ್ನ ಮಂತ್ರಿ ಮಾಡ್ರಿ ಅಂತ ಕೇಳ್ಕೊಂಡೇನಿ.
Yes.
ಅದಕ್ಕೆ ಕೂಡ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನನ್ನ ಮಗನ ಮದುವೆಗೆ ಬರ್ಬೇಕಂತ ಆಮಂತ್ರಣ ಕೊಟ್ಟು ಬಂದಿದ್ದೆ.
ಸಿಎಂ ವಿಚಾರಕ್ಕೆ ಏನಾದ್ರು ಕೇಳ್ಕೊಂಡ್ರೆ ಸರ್ ಸ್ವಲ್ಪ ಡೌನ್?
ಅಲ್ಲ, ನಾವು ಅವ್ರು ಯಾರು ನಮ್ಮನ್ನು ಕೇಳಿಲ್ಲ ಆ ವಿಷಯನ.
ಅಲ್ಲ, ಗೊತ್ತಾಯ್ತು.
ಈಗ ನೋಡಿ, ಅಂತ ದೊಡ್ಡ ಹಂತಕ್ಕೆ ನಾವು ಇನ್ನೂ ಬೆಳೆದಿಲ್ಲ. ಆ ವಿಚಾರ ನಮ್ಗೆ ಗೊತ್ತಿಲ್ಲ, ನಮ್ಮ ಹತ್ರ ಚರ್ಚೆನೂ ಆಗಿಲ್ಲ. ಅಂತಿಮವಾಗಿ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತಗೋತಾರೆ ಅದಕ್ಕೆಲ್ಲಾ ಶಾಸಕರು ಬದ್ಧರಾಗಿರ್ತಾರೆ.
Power sharing.
Thank you sir, ಒಳ್ಳೆ.
Okay sir.
Thank you.